ನಮಸ್ಕಾರ, ಬೂಕನಕೆರೆ ಡೈರಿಗೆ ಸ್ವಾಗತ. ನಾನು ಧರಣೀಶ್ ಬೂಕಿನಕೆರೆ. ಒಂದು ಕಾಲದಲ್ಲಿ ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್ ನಾವು ಪರಸ್ಪರ ಜೋಡೆತ್ತುಗಳು ಅನ್ನೋ ರೀತಿಯಲ್ಲಿ ಬಿಂಬಿಸ್ಕೊಳ್ತಾ ಇದ್ರು. ಆದ್ರೆ ಈಗ ಅಂತರವನ್ನ ಕಾಪಾಡ್ಕೊಳ್ತಿದ್ದಾರೆ ಅನ್ನುವಂಥ ಮಾಹಿತಿಗಳು ಲಭ್ಯ ಆಗ್ತಿದ್ದಾವೆ. ಕೆಲವು ಬಹಿರಂಗವಾಗಿ ಗೊತ್ತಾಗ್ತಾ ಇದ್ದಾವೆ. ಯಾವ ಕಾರಣಕ್ಕೋಸ್ಕರ ಸಿ ಎಂ ಸಿದ್ದರಾಮಯ್ಯ ಅವರು D C M D K Shivakumar ಬಗ್ಗೆ don't care ಅನ್ನುವಂಥ ಆಟಿಟ್ಯೂಡ್ ಅನ್ನ ಹೊಂದಿದ್ದಾರೆ, ಅಂತರವನ್ನ ಕಾಪಾಡ್ಕೊಳ್ತಿದ್ದಾರೆ, ಇದರಿಂದ ಏನ್ ನಡೀತಿದೆ, ಯಾವ ಉದ್ದೇಶವನ್ನ ಇಟ್ಕೊಂಡಿದ್ದಾರೆ ಅನ್ನುವಂಥ ಸಂಗತಿಗಳನ್ನ ಇವತ್ತು ನಿಮ್ಮ ಮುಂದೆ ಇಡ್ತೀನಿ. ಅದಕ್ಕೆ ಮೊದಲು ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನೀವಿನ್ನೂ ಬೂಕನಕೆರೆ ಡೈರಿಯನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ಬೆಲ್ ಬಟನ್ ಅನ್ನ ಪ್ರೆಸ್ ಮಾಡಿ. ಕಳೆದ ವಿಧಾನಸಭಾ ಚುನಾವಣೆಗೂ ಮೊದಲು ಅಥವಾ ಆಮೇಲೆ ಸರ್ಕಾರ ಬಂದ ಮೇಲೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತು ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರ ವರ್ತನೆ ಹೇಗಿತ್ತು ಅಂದ್ರೆ, ಆಂತರ್ಯದಲ್ಲಿ ಶೀತಲ ಸಮರ ಇದ್ದಿರ್ಬೋದು, ಬಹಿರಂಗವಾಗಿ ನಾವು ಜೋಡೆತ್ತುಗಳು, ಕಾಂಗ್ರೆಸ್ ಅನ್ನ ಕಟ್ಟುತ್ತಿರುವಂತಹ ಜೋಡೆತ್ತುಗಳು ಅನ್ನೋ ರೀತಿಯಲ್ಲಿ ಪೋಸ್ ಕೊಡ್ತಿದ್ರು. ಮೊನ್ಮೊನ್ನೆವರೆಗೂ ಕೂಡ ಅದೇ ರೀತಿಯಲ್ಲಿ ಮಾತನಾಡ್ತಾ ಇದ್ರು. ಒಳೊಳಗೆ ಮುಖ್ಯಮಂತ್ರಿ ಬದಲಾವಣೆ ವಿಷಯದ ಬಗ್ಗೆ ಚರ್ಚೆ ಆಗ್ತಾ ಇತ್ತು, ಅಧಿಕಾರ ಹಸ್ತಾಂತರ ವಿಷಯದ ಬಗ್ಗೆ ಚರ್ಚೆ ಆಗ್ತಾ ಇತ್ತು, it's okay. ಆದರೆ ಬಹಿರಂಗವಾಗಿ ಅವರ ನಡವಳಿಕೆಗಳು ನಮ್ಮಲ್ಲಿ ಒಗ್ಗಟ್ಟಿದೆ, ನಾವು ಜೊತೆಯಾಗಿದ್ದೀವಿ ಅನ್ನೋ ರೀತಿಯಲ್ಲಿ ಇತ್ತು. ಬಟ್ ಮೈಸೂರಿನಲ್ಲಿ ನಡೆದಂತಹ ಒಂದು ಬೆಳವಣಿಗೆ ಬೇರೆದೇ ರೀತಿಯಲ್ಲಿ ವ್ಯಾಖ್ಯಾನ ಆಗ್ತಾ ಇದೆ. ಅದೇನು ಅಂತ ಹೇಳ್ತೀನಿ ನೋಡಿ. ಮೈಸೂರಿನಲ್ಲಿ ಆಗಿದ್ದೇನು, ಸಾಧನಾ ಸಮಾವೇಶವನ್ನ ಉದ್ದೇಶಿಸಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮಾತನಾಡಬೇಕಾಗಿತ್ತು. ಅದಕ್ಕೂ ಮೊದಲು ಎಲ್ಲ ಸಮಾರಂಭಗಳಲ್ಲಿ ಮಾತನಾಡೋ ರೀತಿಯಲ್ಲಿ ಅವರು ಎಲ್ರಿಗೂ ಸ್ವಾಗತ ಕೋರ್ತಾ ಇದ್ರು. D C M D K Shivakumar ಹೆಸರನ್ನ ಬಿಟ್ಟಿದ್ರು. ಅಲ್ಲೇ ಇದ್ದಂತ ಇನ್ನೊಬ್ಬ ನಾಯಕರು ಅವ್ರ ಹೆಸರನ್ನ ನೆನಪಿಸಿದ್ರು. ಆಗ ಇವರು ಇಗ್ನೋರ್ ಮಾಡ್ಬೋದಿತ್ತು, ಅಥವಾ ಅವ್ರ ಕಿಮ್ಮ ಏನೋ ಹೇಳಿ ಸ್ವಾಗತವನ್ನು ಕೋರ್ಬಿಡ್ಬೋದಿತ್ತು. ಅದ್ಯಾವುದನ್ನು ಮಾಡದೆ, ವೇದಿಕೆನ ಇಲ್ದಿರೋರ್ಗೆ ನಾನು ಯಾಕೆ ಸ್ವಾಗತ ಕೋರ್ಲಿ, ಮನೇಲಿರೋರ್ಗೆಲ್ಲ ಸ್ವಾಗತ ಕೋರಕ್ಕಾಗತ್ತಾ, ನಾನು ಮಾಡಲ್ಲ ಅಂಥೇಳಿ ಹೇಳಿದ್ರು. ಹಾಗೆ ಹೇಳುವ ಅಗತ್ಯ ಇರಲಿಲ್ಲ. ಆಕ್ಚುಲಿ ಅದು ಸಿದ್ದರಾಮಯ್ಯ ಆಪ್ತರಿಗೂ ಕೂಡ ಅದೊಂಥರ ಬೇಸರವನ್ನ ಉಂಟು ಮಾಡ್ತು, ಯಾಕೆ ಹಿಂಗೆ ಹೇಳಿದ್ರು ಸಿದ್ದರಾಮಯ್ಯ ಅಂತ. ಆದ್ರೆ ಸಿದ್ದರಾಮಯ್ಯ ನನ್ನ ಪ್ರಕಾರ ಅದನ್ನ ಪ್ರಜ್ಞಾಪೂರ್ವಕವಾಗಿ ಮಾಡಿರ್ತಾರೆ, ಒಂದು ಮೆಸೇಜ್ ಕಳಿಸ್ಬೇಕು ಅನ್ನೋ ಕಾರಣಕ್ಕೋಸ್ಕರನೇ ಮಾಡಿರ್ತಾರೆ. ಅಂದ್ರೆ ಡಿ ಕೆ ಶಿವಕುಮಾರ್ ಮಹತ್ವ ಅಲ್ಲ, ನನಗೆ ಅವರು ಉತ್ತರಾಧಿಕಾರಿ ಅಲ್ಲ, ಅವರು ಪ್ರಮುಖ ಅಲ್ಲ ಅನ್ನುವ ಮೆಸೇಜ್ಗಳನ್ನ ಕಳಿಸ್ಬೇಕು ಅನ್ನೋ ಕಾರಣಕ್ಕೋಸ್ಕರನೇ ಸಿದ್ದರಾಮಯ್ಯ ಹಾಗೆ ಮಾಡಿರ್ಬೋದು. ಹಾಗೆ ಮಾಡಿರುವ ಸಾಧ್ಯತೆಗಳು ಬಹಳ ಜಾಸ್ತಿ. ಅದು ಒಂದಾಯ್ತಾ. ನೆಕ್ಸ್ಟು, ಮೊನ್ಮೊನ್ನೆ ಎಲ್ಲ ಶಾಸಕರ ಜೊತೆಗೆ ಸಭೆಯನ್ನ ಮಾಡ್ತಿದ್ದಾರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು. ಜಿಲ್ಲಾವಾರು ಶಾಸಕರನ್ನ ಮತ್ತೆ ಸಚಿವರನ್ನ ಕರೆದು ಸಭೆಯನ್ನ ಮಾಡ್ತಿದ್ದಾರೆ. ಆ ಸಭೆಗೆ D C M D K Shivakumar ಅವ್ರಿಗೆ ಆಹ್ವಾನವನ್ನ ನೀಡಿಲ್ಲ.
ಇಷ್ಟು ದಿನ ಬಹಳ ಮಹತ್ವದ ಸಭೆ ಮಾಡುವಾಗ ಈ ಸಭೆ ಮಾಡ್ತಿರೋದೇನು ಅಂದ್ರೆ ಪಕ್ಷದ ವಿರುದ್ಧ ಒಂದಷ್ಟು ಅಸಮಾಧಾನ ಕೇಳಿ ಬಂದಿತ್ತು. ಕೆಲವು ಶಾಸಕರು ಮುಖ್ಯಮಂತ್ರಿ ವಿರುದ್ಧ, ಉಪಮುಖ್ಯಮಂತ್ರಿ ವಿರುದ್ಧ, ಸಚಿವರ ವಿರುದ್ಧ ಹೈಕಮಾಂಡ್ಗೆ ದೂರು ಕೊಟ್ಟಿದ್ರು. ರಣದೀಪ್ ಸಿಂಗ್ ಸುರ್ಜೇವಾಲಾ ಬಂದು ಶಾಸಕರ ಜೊತೆಗೆ ಅಭಿಪ್ರಾಯವನ್ನ ಸಂಗ್ರಹ ಮಾಡಿದ್ರು. ಅದಾದ್ಮೇಲೆ ಮುಖ್ಯಮಂತ್ರಿಗಳು ಹಿಂಗೆ ಸಭೆ ಮಾಡ್ತಿದ್ದಾರೆ ಶಾಸಕರದು ಅಂತಂದಾಗ, ಮುಖ್ಯಮಂತ್ರಿಗಳು ಸಭೆ ಮಾಡುವಾಗ ಉಪಮುಖ್ಯಮಂತ್ರಿಗಳನ್ನು ಜೊತೆಯಲ್ಲಿ ಇಟ್ಕೋಬೇಕಿತ್ತು ಅನ್ನುವಂಥದ್ದು ಸಹಜ. ಆದ್ರೆ ಇಟ್ಕೊಳ್ಳಿಲ್ಲ, ಅವರು ಕರೀಲಿಲ್ಲ ಡಿ ಸಿ ಎಂ ಅವರನ್ನ. ಡಿ ಕೆ ಶಿವಕುಮಾರ್ ಅವರನ್ನ ಬೇಕಂತಲೇ ಅವಾಯ್ಡ್ ಮಾಡಿದ್ರು ಅಂತ ಹೇಳಲಾಗ್ತಿದೆ. ಮೈಸೂರು ನಡೆದಂತಹ ಬೆಳವಣಿಗೆ ಮತ್ತು ಶಾಸಕರ ಸಭೆ ವಿಷಯಕ್ಕೆ ಆದಂತಹ ಬೆಳವಣಿಗೆಗಳನ್ನ ನೋಡಿದ್ರೆ ಬಹಳ ಸ್ಪಷ್ಟವಾಗಿ ಗೊತ್ತಾಗುತ್ತೆ, ಮುಖ್ಯಮಂತ್ರಿ Siddaramaiah ಅವರು ಡಿ ಕೆ ಶಿವಕುಮಾರ್ ಜೊತೆ ಅಂತರವನ್ನ ಕಾಪಾಡ್ಕೊಳ್ತಿದ್ದಾರೆ. ಪಕ್ಷದ ಒಳಗೆ ಮತ್ತು ಹೊರಗೆ ಡಿ ಕೆ ಶಿವಕುಮಾರ್ ಅವರಿಗೆ ಯಾವ ಪ್ರಾಮುಖ್ಯತೆಯೂ ಇಲ್ಲ, ಮಹತ್ವವೂ ಇಲ್ಲ, ಅವರನ್ನ ಪರಿಗಣಿಸಬೇಕಾದಂತಹ ಅಗತ್ಯ ಇಲ್ಲ ಅನ್ನುವಂಥ ಸಂದೇಶವನ್ನ ಕಳಿಸ್ತಿದ್ದಾರೆ. ಜೊತೆ ಜೊತೆಗೆ ಹೈಕಮಾಂಡ್ಗೂ ಕೂಡ. ಯಾಕಂದ್ರೆ ನೋಡಿ, ಈಗ ನವೆಂಬರ್ ಬರ್ತಾ ಇದೆ, ಆಗ ರಾಜ್ಯ ಸರ್ಕಾರಕ್ಕೆ ಎರಡೂವರೆ ವರ್ಷ ಆಗುತ್ತೆ, ಆಗ ಮುಖ್ಯಮಂತ್ರಿ ಬದಲಾಗಬಹುದು ಅನ್ನುವಂಥ ಚರ್ಚೆ ನಡೀತಿದೆ. ಅದರಲ್ಲೂ ಸ್ವತಃ Siddaramaiah ಅವರು ನಾನೇ ಐದು ವರ್ಷ ಮುಖ್ಯಮಂತ್ರಿ ಅಂತ ಹೇಳಿದ ಮೇಲೂ ಕೂಡ ಚರ್ಚೆಗಳು ನಡೀತಿದ್ದಾವೆ. ಆ ಚರ್ಚೆಗಳಿಗೆ ಫುಲ್ ಸ್ಟಾಪ್ ಹಾಕ್ಬೇಕು ಅನ್ನೋ ಕಾರಣಕ್ಕೋಸ್ಕರನೇ Siddaramaiah ಅವರು ಆಗ ಹೇಳಿದರು. ಆದರೆ ಈಗಲೂ ಚರ್ಚೆ ನಡೀತಿದೆ ಅಂದಾಗ ಬಹುಶಃ Siddaramaiah ಅವರು ಕೋಪಗೊಂಡಿರ್ಬೋದು, ಆಕ್ರೋಶ ಆಗಿರ್ಬೋದು. ಇದು ಇದ್ರ ಹಿಂದೆ ಅಂದ್ರೆ ಈ ರೀತಿ ಚರ್ಚೆ ನಡೀತಿರುವುದರ ಹಿಂದೆ ಡಿ ಕೆ ಶಿವಕುಮಾರ್ ಇದ್ದಾರೆ ಅನ್ನುವಂಥ ಅನುಮಾನ ಅವರಿಗೆ ಬಂದಿರಬಹುದು. ಆ ಕಾರಣಕ್ಕೋಸ್ಕರ ಅವರು ಈಗ ಡಿ ಕೆ ಶಿವಕುಮಾರ್ ಜೊತೆಗೆ ಅಂತರವನ್ನ ಕಾಪಾಡ್ಕೊಳ್ತಿದ್ದಾರೆ. ನಾನು ಎರಡು ಎಕ್ಸಾಂಪಲ್ಸ್ ಅನ್ನ ಕೊಟ್ಟಿದ್ದೆ. ಒಂದು ಮೈಸೂರಿನಲ್ಲಿ ನಡೆದಂಥ ಬೆಳವಣಿಗೆ, ಇನ್ನೊಂದು ಶಾಸಕರ ಸಭೆ. ಇನ್ನೊಂದು ಬೆಳವಣಿಗೆ ಏನಪ್ಪಾ ಅಂದ್ರೆ, ಮೊದಲಿಗೆ ಇವರಿಬ್ರು ಒಟ್ಟಾಗಿದ್ದೀವಿ ಅನ್ನುವಂಥ ಸಂದೇಶವನ್ನ ಬರೀ ರಾಜ್ಯದ ಜನಕ್ಕೆ, ಮಾಧ್ಯಮಕ್ಕೆ, ಶಾಸಕರಿಗೆ ನೀಡ್ತಿದ್ದ ಅಷ್ಟೇ ಅಲ್ಲ, ಹೈಕಮಾಂಡ್ಗೂ ನೀಡ್ತಾ ಇದ್ರು. ಹೈಕಮಾಂಡ್ಗೆ ಜೊತೆ ಜೊತೆಯಾಗಿ ಹೋಗಿ ಹೈಕಮಾಂಡ್ ನಾಯಕರನ್ನ ಭೇಟಿ ಮಾಡ್ತಾ ಇದ್ರು. ಅದರಲ್ಲೂ ಮುಖ್ಯವಾಗಿ ರಾಹುಲ್ ಗಾಂಧಿ ಅವರನ್ನ. ಈಗ Siddaramaiah ಅವರು ರಾಹುಲ್ ಗಾಂಧಿ ಅವರನ್ನ ಭೇಟಿ ಮಾಡಲಿಕ್ಕೆ ಸಮಯಾವಕಾಶವನ್ನ ಕೇಳಿದರೆ, ಆದ್ರೆ ಪ್ರತ್ಯೇಕವಾಗಿ, ನಾನು ಮತ್ತೆ ಡಿ ಸಿ ಎಂ ಇಬ್ರು ಬರ್ತೀವಿ ಅಂತಲ್ಲ, ನಾನು ಬರ್ತೀನಿ, ಭೇಟಿ ಮಾಡ್ತೀನಿ, ಸಮಯಾವಕಾಶ ಕೊಡಿ ಅಂತ. ಅಂದ್ರೆ ಹೈಕಮಾಂಡ್ ಲೆವೆಲಲ್ಲೂ ಕೂಡ ಡಿ ಸಿ ಎಂ ಅನಗತ್ಯ, ಅವರು ಭೇಟಿಗೆ ಬರುವುದು ಅಗತ್ಯ ಅನಗತ್ಯ, ಅವರನ್ನ ಪರಿಗಣಿಸುವುದು ಅನಗತ್ಯ ಅನ್ನುವಂಥ ಸಂದೇಶವನ್ನ ಅವರು ಹೈಕಮಾಂಡ್ಗೂ ಕೂಡ ನೀಡ್ತಿದ್ದಾರೆ. First of all high command ಹೇಳದೆ ನಾನೇ ಐದು ವರ್ಷಕ್ಕೂ ಸಿ ಎಂ ಅಂತ ಹೇಳಿದಿ Siddaramaiah, ಅದೇ ಬೇರೆ ಸಂದೇಶವನ್ನ ನೀಡಿದ್ರು. ಈಗ ಡಿ ಸಿ ಎಂ ಅವರನ್ನ ಪಕ್ಕಕ್ಕೆ ಸರಿಸುವ ಮತ್ತೊಂದು ಸಂದೇಶವನ್ನ ನೀಡ್ತಿದ್ದಾರೆ. ಒಟ್ಟಾರೆಯಾಗಿ ಅವ್ರಿಗೀಗ D C M D K Shivakumar don't care ಅನ್ನೋ ರೀತಿ ಆಗಿದೆ. ಆ ಥರದ ಆಟಿಟ್ಯೂಡನ್ನು ಅವರು ತೋರ್ತಿದ್ದಾರೆ. ಇದು ಯಾವ ಕಾರಣಕ್ಕೆ ಅಂದರೆ, ಒಂದ್ ಸೆಕೆಂಡ್, ಮುಖ್ಯಮಂತ್ರಿ ಬದಲಾವಣೆ ವಿಷಯಕ್ಕೆ ಸಂಬಂಧಪಟ್ಟಂತೆ Siddaramaiah ಅವರು ನಾನು ಅಸರ್ಟಿವ್ ಆಗಿದ್ದೀನಿ ಮುಖ್ಯಮಂತ್ರಿ ಸ್ಥಾನದ ಬಗ್ಗೆ ಅನ್ನೋದನ್ನ ಖಚಿತಪಡಿಸ್ಲಿಕ್ಕೆ ಅಥವಾ ಮತ್ತೆ ಮತ್ತೆ ಹೇಳಲಿಕ್ಕೆ ಈಗ ಡಿ ಕೆ ಶಿವಕುಮಾರ್ ಅವರನ್ನ ಪಕ್ಕಕ್ಕೆ ಸರಿಸುವಂತಹ ಅಥವಾ ಅವರನ್ನ don't care ಅನ್ನುವಂತಹ ಅಟಿಟ್ಯೂಡನ್ನು ತೋರ್ತಿದ್ದಾರೆ ಅನ್ನುವಂಥ ಮಾಹಿತಿಗಳು ಲಭ್ಯ ಆಗ್ತಿದ್ದಾವೆ. ಈಗ ಮತ್ತೊಮ್ಮೆ ಹೈಕಮಾಂಡ್ ನಾಯಕರ ಭೇಟಿಗೆ Siddaramaiah ಮತ್ತು DK Shivakumar ದೆಹಲಿಯಲ್ಲಿ ಇರ್ತಾರೆ. ಆದರೆ ರಾಹುಲ್ ಗಾಂಧಿ ಅವ್ರನ್ನ ಜೊತೆಯಾಗಿ ಭೇಟಿ ಆಗ್ತಾರಾ ಅಥವಾ ಬೇರೆ ಬೇರೆ ಭೇಟಿ ಆಗ್ತಾರಾ ಅನ್ನೋದು ಬಹಳ ಕುತೂಹಲಕಾರಿಯಾದಂತಹ ಸಂಗತಿ. ಒಂದೊಮ್ಮೆ ಬೇರೆ ಬೇರೆಯಾಗಿ ಭೇಟಿಯಾದರೆ ನನ್ನ ಪ್ರಕಾರ ಅದು ಬಹಳ ಮಹತ್ವವನ್ನು ಪಡ್ಕೊಳ್ಳುತ್ತೆ. ಅಂದರೆ ಹೈಕಮಾಂಡ್ ಕೂಡ Siddaramaiah ಅವರಿಗೆ ಸೊಪ್ಪಾಕಿದ ರೀತಿಯಲ್ಲಿ ಇರುತ್ತೆ. ಆಗ ಒನ್ ಟು ಒನ್ ಸಿಕ್ತಾಗ ಇವರು Siddaramaiah ಅವರು ಅವ್ರು ಏನು ಬೇಕೋ ಅದನ್ನು ಹೇಳ್ತಾರೆ. ಅದೇ ರೀತಿ DK Shivakumar ಅವರು ಕೂಡ ಅವರ ಪ್ರಸ್ತಾಪವನ್ನು, ಅವರ ವಾದವನ್ನು ರಾಹುಲ್ ಗಾಂಧಿ ಅವ್ರ ಮುಂದೆ ಇಡ್ತಾರೆ. ನಿಜಕ್ಕೂ ಕೂಡ ಈ ಅಧಿಕಾರ ಹಸ್ತಾಂತರ ವಿಷಯಕ್ಕೆ ಆಗ ಒಂದು ನಿರ್ಣಾಯಕ ಹಂತ ತಲುಪೋದು ಆ ವಿಷಯ ಅಂತ ಅನ್ನಿಸ್ತಾ ಇದೆ, ಗೊತ್ತಿಲ್ಲ. ಬಟ್ Siddaramaiah ಅವರ ಈ DK Shivakumar ಅವರು ಮುಖ್ಯ ಅಲ್ಲ ಅನ್ನುವಂಥ ಸಂದೇಶ ಕಳಿಸುವಂಥ ಸಂಗತಿ ಇದೆಯಲ್ಲ, ಅದು ಇನ್ನು ಮುಂದೆ ಇನ್ನೂ ಹೆಚ್ಚಾಗುವಂಥ ಸಾಧ್ಯತೆಗಳು ಕೇಳಿ ಬರ್ತಾ ಇದ್ದಾವೆ. ನೋಡಬೇಕು ಅದು ಎಷ್ಟು ಮಟ್ಟಿಗೆ ಇರುತ್ತೆ ಮತ್ತು ಯಾವ ಸ್ವರೂಪವನ್ನು ಪಡ್ಕೊಳ್ಳುತ್ತೆ ಅಂತ. ಇಷ್ಟು ಹೇಳ್ತಾ ಇವತ್ತಿನ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಮುಗಿಸೋಕೆ ಮುನ್ನ ನಾನು ನಿಮಗೆ ಮತ್ತೊಮ್ಮೆ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನೀವು ಇನ್ನೂ Bookanakere Diary ಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನು ಕೂಡ ತಿಳಿಸಿ. Thank you.